Hi friends, welcome back to our channel. ಇವತ್ತು ಸೋಮವಾರ ಆಗಿರೋದ್ರಿಂದ ನೋಡಿ ನನ್ನ ಮಕ್ಕಳು ಎಲ್ಲ ಸ್ಕೂಲಿಗೆ ಹೊರಟರು. ಇವತ್ತಿಂದ ನಮ್ಮ ಸಮೀಕ್ಷಾ ಮತ್ತು ನಮ್ಮ ಸೌಗಂಧ ಇಬ್ಬರು ಹೊರಟರು ಸ್ಕೂಲಿಗೆ.
ಏನೋ ಹುಡುಕ್ತದೆ.
ತನು ಬಿಟ್ಟು ಬರಕ್ಕೆ ಹೊರಟಿದ್ದಾಳೆ. ಕಾಣಲಿಲ್ಲ ಕ್ಲೀನಾಗಿ.
ಹಾಯ್ ಫ್ರೆಂಡ್ಸ್.
ಇವತ್ತು ಸ್ಕೂಲ್ ಇವಿ ಅಂತ ಹೇಳ್ಬೇಕು ಕ್ಲೀನಾಗಿ ನೀನು.
ಇವತ್ತು ಸ್ಕೂಲ್ ಐತೆ, ಹೋಗ್ಬರ್ತೀವಿ.
ನಮ್ಮ ವೆನ್ನೆಲ್ಲ ಅವರೆಲ್ಲ ಹೊರಟಿದ್ದಾರೆ ಅಂತಂದು ಹಠ ಮಾಡ್ತಾ ಇದ್ದಾಳೆ, ನಾನು ಹೋಗ್ತೀನಿ ಅಂತ. ಅವಳ ದಿನ ಸ್ನಾನ ಆಗಿಲ್ಲ ಏನಿಲ್ಲ, ಇವ್ರನ್ನೇ ರೆಡಿ ಮಾಡೋಷ್ಟೊತ್ತಿಗೆ ಟೈಮ್ ಆಗಿ ಹೋಗ್ಬಿಟ್ಟಿತ್ತು. ಅದರಲ್ಲೂ ಇವತ್ತು ಫಸ್ಟ್ ಟೈಮ್ ಬೇರೆ ಬೇಗ ಹೋಗಲಿ ಅಂತ ರೆಡಿ ಮಾಡ್ತಾಯಿದ್ವು. ಹಾಗಾಗಿ ನಮ್ಮ ವೆನ್ನೆಲ್ಲ ರೆಡಿ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಅವಳು ಹಠ ಭಾಳ ಮಾಡ್ತಿದ್ಲು. ಸ್ಕೂಲಿಗೆ ಹೋಗೋರ ಜೊತೆಗೆ ತನುನ್ ಬೇರೆ ಹೋಗ್ತಿರೋದು ನೋಡಿದ್ಲ, ಹಾಗಾಗಿ ಅವಳು ನಾನು ಹೋಗ್ತೀನಿ ಅಂತ ಹಠ ಫುಲ್ಲು ಜೋರು ಅಳುತ್ತಿದ್ಲು. ಹಾಗೆ ಮತ್ತೆ ಸಮಾಧಾನ ಮಾಡಿದ್ವಿ.
ಹುಷಾರಾಗ ಬರ್ರಿ, ಹುಷಾರ ಫ್ರೆಂಡ್ ಮಾಡಿಸ್ಕೆ, ಬೇಜಾರಾಗಬೇಡ.
ಇವತ್ತು ಸ್ಕೂಲ್ಗೆ ಫಸ್ಟ್ ಡೇ ಅಂತ ಅಂದ್ಬಿಟ್ಟು ನಾವು ಅದರಲ್ಲೂ ಸ್ವಲ್ಪ ಸ್ವೀಟ್ ಎಲ್ಲ ಮಾಡ್ಕೊಂತ ಲೇಟ್ ಆಗ್ಬಿಡ್ತು.
ತನು ಬಾಯ್ ಮಾಡು, ಬಾಯ್ ಸೌಗಂಧ ಬಾಯ್. Thanks ಪಪ್ಪಿ ಕೊಡ್ರಿ.
ನೋಡಿ ಹೊರಟ್ರು. ಅಯ್ಯೋ ಎಷ್ಟು ಟೈಮ್ ಬಾಯ್ ಹೇಳ್ತಿದ್ರು. Thanks ಪಪ್ಪಿ ಕೊಟ್ಟು ಕೊನೆಗೆ ಹೊರಟ್ರು. ಅಲ್ಲಿಂದ ಒಳಗಡೆಯಿಂದ ಬಾಯ್ ಹೇಳ್ಕೊಂತಾನೆ ಬರ್ತಿದ್ದಾರೆ, ಇನ್ನೂ ಬಾಯ್ ಹೇಳೋದು ಮುಗ್ದಿಲ್ಲ. ಮತ್ತು thanks ಪಪ್ಪಿ ಕೊಟ್ಟರು. ಹಾಗೆ ಸುಮ್ಮನೆ ಹೊರಡಲ್ಲ, ಯಾವಾಗ ಹೊರಟ್ರು thanks ಪಪ್ಪಿ ಕೊಡಬೇಕು. ಹಾಗೆ ಎಲ್ಲ thanks ಪಪ್ಪಿ ಕೊಟ್ಟು ಹೊರಟರು. ಮುಂದೆ ಫುಲ್ಲು ಕ್ರಾಸ್ ಆಗೋವರೆಗೂ ಅವ್ರನ್ನ ಬಾಯ್ ಮಾಡ್ತಾನೆ ಇರ್ಬೇಕು ನಾನು ನಿಂತ್ಕೊಂಡು.
ಯಾವಲ್ಲ ಹಿಂಗೆ ಕೊಡೋದು.
ಸುಮ್ಮನೆ ಒಳಗೆ ಹೋಗ್ಬಿಟ್ರೆ ನನ್ನ ಮಗಳು ಸಂಜೆ ಬಂದು ಹೇಳ್ತಾಳೆ, ನೀನು ಯಾಕೆ ಬಾಯ್ ಮಾಡಲಿಲ್ಲ, ಆಗಲೇ ಹೊರಟ್ಕೊ ಹೋಗ್ಬಿಟ್ಟಲ್ಲ ಅಂತ.
ಕೊಟ್ಲು, ಫಸ್ಟೇ ಕೊಟ್ಲು.
ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಟರ್ನ್ ಆಗೋದು. ಅಲ್ಲಿ ಟರ್ನ್ ಆಗೋಕ್ಕಾರೆ ಯಾವಾಗಲೂ ಬಾಯ್ ಮಾಡ್ತಾರೆ ನೋಡಿ, ಬಾಯ್ ಮಾಡಿ ಹೊರಟ್ರು. ಹಾಗೆ ಸ್ವೀಟ್ ಮಾಡಿದ್ದೆ ಅನ್ನಲ್ಲ, ಹೋಳಿಗೆ ಮತ್ತು ಸೀಕರಣೆ ಮಾಡಿದ್ವಿ. ಸೀಕರಣೆ ಹೋಳಿಗೆ, ಅದ್ರ ಮೇಲೆ ಸ್ವಲ್ಪ ಬಿಸಿ ತುಪ್ಪ, ಬಿಸಿ ಹೋಳಿಗೆ ಮೇಲೆ ಒಂದು ಸ್ವಲ್ಪ ತುಪ್ಪ. ವೆನು ಬಾ, ಜಲ್ದಿ ಓಡ್ ಬಾ ವೆನು, ಓಡ್ ಬರಪ್ಪ.
ಹಿಂಗೈತಂತ ಹೇಳು, ನೀನು ತೋರ್ಸ್ ಹೇಳು. ಹೋಳಿಗೆ, ಸೀಕರಣೆ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಆದರೆ ನನಗೆ ಸೀಕರಣೆ ಜೊತೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಹೋಳ್ಗೆನ. ಹಾಗೆ ಸುಮ್ಮನೆ ನಿಮಗೆ ತೋರಿಸ್ಬೇಕಂತಂದು ಹೇಳ್ಬಿಟ್ಟು ಅದರಲ್ಲಿ ಇಟ್ಕೊಂಡಿದ್ದು. ಹಾಗೆ ನಮ್ಮ ಅತ್ತಿಗೆಯವ್ರು ಬಂದರು, ಸೋಮವಾರನೇ ಬಂದರು ಅವರು. ನೆಕ್ಸ್ಟ್ school ಸ್ಟಾರ್ಟ್ ಆಗ್ತಾವಲ್ಲ ಮಕ್ಕಳದು, ಎಲ್ಲ ರಜೆ ಮುಗೀತು ನೋಡಿರಿ. ನಮ್ಮ ಅತ್ತಿಗೆಯವರು ಬಂದರು. ನಮ್ಮ ತನು, ವೆನ್ನು, ಧೃತಿಗೆ ಮೂವರಿಗೂ ಅತ್ತೆ ಅಂದರೆ ತುಂಬ ಫೇವ್ರೇಟು. ಹಾಗಾಗಿ ಅವ್ರು ಬಂದ ತಕ್ಷಣವೇ ಅವ್ರ ಹತ್ರ ಹೋಗ್ಬಿಟ್ರು. ಅವರು ಬರ್ತಾರಂತಂದ್ಬಿಟ್ಟು. ಮತ್ತು ಮಕ್ಕಳು ಫಸ್ಟ್ ಟೈಮ್ school ಸ್ಟಾರ್ಟ್ ಆಯಿತು, ಫಸ್ಟ್ ಡೇ ಅಂತಂದ್ಬಿಟ್ಟು ಸ್ವೀಟ್ ಮಾಡಿದ್ವಿ.
ಹಾಯ್ ಫ್ರೆಂಡ್ಸ್, ನಾವು ಬಂದ್ವಿ ನೋಡ್ರಿ ಫ್ರೆಂಡ್ಸ್, ತವ್ರ ಮನೆಗೆ ಹೋಗಿದ್ದೀವಿ, ಈಗ ಬಂದ್ವಿ.
ಊರಿಂದ ಬಂದ್ವಿ. ಅತ್ತಿಗೆ ಬಂದ್ಲು ಅಂತ ಇಂತು ಅಬ್ಬಾರ.
ಅಕ್ಕಾಗ್ಲ ಆಗಲ್ಲ, ತವ್ರ ಮನೆಗೆ ಹೋಗ್ಯಾರೆ, ತವ್ರ ಮನೆಗೆ ಹೋಗ್ಯಾರೆ,
ಯಾಕೆ ಹೋಗ್ಯಾರಂತ ಅನ್ಕೋಬೇಕಲ್ಲ, ಯಾರೋ ಹೊಡೆದು ಕಳ್ಸಿದಾರೆ ತವ್ರ ಮನೆ, ಅದಕ್ಕೆ ಇಷ್ಟು ದಿನ ಇಲ್ಲ ತವ್ರ ಮನೆ.
ತವ್ರ ಮನೆಗೆ ಹೋಗ್ಯಾರೆ, ತವ್ರ ಮನೆಗೆ ಹೋಗ್ಯಾರೆ.
ನಮ್ಮ ಅತ್ತಿಗೆ ತವ್ರ ಮನೆಗೆ ಹೋಗಿದ್ರು, ಬಂದ್ರು ನೋಡ್ರಿ ಫ್ರೆಂಡ್ಸ್ ಇವರೇ.
ಹಾಯ್ ಫ್ರೆಂಡ್ಸ್, ಹಾಯ್ ಮಾಡ್ರಿ ಆ ಕಡೆ ತಿರುಗಿ.
ಏ ನೀನು ಆಯ್ ಮಾಡೋ ಇಚ್ಚು ನನ್ನ ಅಳಿಯ, ಇದು ಇದು ನನ್ನ ತರಲೆ ಅಳಿಯ ಅಂತ.
ಇವತ್ತಿಂದ ಲಾಸ್ಟ್ ತವ್ರ ಮನೆದು.
ತಿರ್ಗಿ ಮುಚ್ಚಗ ನೋಡ್ರಿ ಖ್ಯಾತಿ ಸ್ಟಾರ್ಟ್. ಏನು ಇಳಿಯನ ಏನು ಬಿಡೋಣ, ಇಲ್ಲಿ ನೋಡಿ, ಇಲ್ಲಿ ಹಾಯ್ ಮಾಡಿ ಎಲ್ಲರಿಗೂ ಹಾಯ್ ಮಾಡಿ ಫ್ರೆಂಡ್ಸ್ಗೆ.
ಆಯ್ ಮಾಡಿದ್ರೆ ಆಯ್ ಮಾಡಿದ್ರು ಫ್ರೆಂಡ್ಸ್.
ಹಾಂ ಹಾಂ, ಈಗ ಯಾರಿಗೆ ತೆಗ್ದು ಹಾಯ್ ಮಾಡುವ.
ಹೆಣ್ಮಕ್ಳು ಇಟ್ಕೊಂಡಂಗೆ ಇಟ್ಕೊಂತಾರೆ ಫ್ರೆಂಡ್ಸ್. ನಮ್ಮ ಮೊಮ್ಮಗ ಫಸ್ಟ್.
ಅಯ್ಯಪ್ಪ ನೋಡೋ, ನೀನು ಹೆಣ್ಣು ಹುಡುಗಿ ಇಟ್ಕೊಂಡಂಗೆ ಇಟ್ಕೊಂಡು ಅಂತೆ ಪರ್ಸ್, ಅದರಲ್ಲಿ ದುಡ್ಡಿದೆ ಅಜ್ಜಿ ಅಂತ ಹೇಳು. ಅಚ್ಚಮ್ಮ ಅವಳಿಗೆ ಕರೆದು ಒಂದು ಗೋಲ್ಡ್
ದುಡ್ಡು ಜೋಬ್ನಾಗ ಇಟ್ಕೋಬೇಕು ಫ್ರೆಂಡ್ಸ್. ಅವನು ಲೇಡೀಸ್ ಇಟ್ಕೊಂಡಂಗೆ ಜೀಪ್ ಎಳಿಯೋದು, ಜೀಪ್
ನೋಡಿ ಫ್ರೆಂಡ್ಸ್. ಇದರಲ್ಲಿ ಎಷ್ಟು ಅಮೌಂಟ್ ಇಟ್ಟು ತೋರಿಸು. ನನ್ನ ಅಳಿಯ ಬಚ್ಚಿಟ್ಕೊಂಬಂದು ನನ್ನ ಪಾಪ. ಅಯ್ಯೋ ದುಡ್ಡು ತೋರಿಸು, ಬರೀ ಪರ್ಸ್ ತೋರ್ಸು.
ತಗದಲ್ಲ ಬಗ್ಗೆ.
ಇಲ್ಲ ಕಾಣ್ ಅಮ್ಮ ಕ್ಲೀನಾಗಿ ಬಚ್ಚಿ ಕೇಳಪ್ಪ, ಪಾಪ ಬಾರಿ ಇಟ್ಕೊಂಡಿದೀಯ.
ಅವ ಬರೀ 20.
ಪರ್ಸಲ್ಲಿ ದುಡ್ಡು ಇಟ್ಕೊಂಬಂದಿರೋದಕ್ಕೆ ನಮ್ಮ ಆಂಟಿ ಅವನ್ನ ಫುಲ್ ರೇಗ್ಸೋರು, ಏನು ಪರ್ಸಲ್ಲಿ ಇಟ್ಕೊಂಬಂದ್ಬಿಟ್ಟಿದ್ದೇನೆ ಅಂತಂದು. ಹಾಗಾಗಿ ಅವನ ಹತ್ರ 20 ಅಷ್ಟೇ ಇತ್ತು, ಅದನ್ನು ತೆಗ್ದು ತೋರಿಸ್ತಿದ್ದ. 100 ರುಪೀಸ್ ಇತ್ತಂತೆ. ಅವ್ರು ಹಂಗೆ ದೇವಸ್ಥಾನಕ್ಕೆ ಹೋಗಿ ಬಂದರು ಬರೋಕಾರೆ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಳಿಯವರೆಲ್ಲ ಬರೋಕಾರೆ. ಅಲ್ಲಿ ಪಾಪ ಅವಂದೇ ದುಡ್ಡು ಕೊಟ್ಟಿದ್ದಾನೆ, ಮಮ್ಮಿ ನನ್ನ ದುಡ್ಡಲ್ಲೇ ತಗೋಬೇಕು ಅಂತಂದು. ಹಾಗಾಗಿ ಬರೀ 20 ಅಷ್ಟೇ ಉಳ್ದೈತೆ ಅದರಲ್ಲಿ. ಅದನ್ನೇ ತೋರಿಸ್ತಿದ್ದ, ನಮ್ಮ ಆಂಟಿ ತರಲೆ ಮಾಡ್ತಿದ್ರು. ಹಾಗೆ ನಾವು ದುರ್ಗಕ್ಕೆ ಶಾಪಿಂಗ್ ಹೊರಡ್ಬೇಕಂತಂತ ರೆಡಿ ಆದ್ವಿ. ಆಗ ಮತ್ತೆ ಇನ್ನೇನು ಮಧ್ಯಾಹ್ನ ಆಗಿಬಿಟ್ಟಿತ್ತಲ್ಲ, ಆಲ್ಮೋಸ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತಂದು ಊಟ ಮಾಡ್ತಿದ್ವಿ. ನೋಡಿ ನಮ್ಮ ಆಂಟಿ ವೆನಿಟಿ ಬ್ಯಾಗ್ ಹಾಕ್ಕೊಂಡೆ ಊಟ ಮಾಡ್ತಿರೋದಕ್ಕೆ ನಾನು ವೀಡಿಯೋ ಮಾಡೋದಕ್ಕೆ ಏ ಸುಮ್ಮನಿರು ಅಂತಂದು ಹೇಳಿ ತೆಗ್ದು ಕೆಳಗಿಟ್ಟರು. ಹಾಗೆ ಬರ್ರಿ ಊಟ ಮಾಡೋಣ, ಊಟ ಮಾಡಿ ಹೊರಡೋಣ. ನನಗೆ ಸ್ವೀಟ್ ನೋಡಿ ಹೋಳಿಗೆ, ಅನ್ನ, ಸಾಂಬಾರು, ಪಲ್ಯ. ಈಗ ಊಟ ಮಾಡ್ತಾಯಿದ್ದೀನಿ, ಬನ್ನಿ ಊಟ ಮಾಡೋಣ, ಊಟ ಮಾಡಿ ಹೊರಡೋಣ ಅಂತ. ನಿಮಗೆಲ್ಲ ಹೋಳಿಗೆ ಕೊಡ್ತೀನಿ ಬರ್ರಿ. ಪ್ಲೀಸ್ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇನೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬ thanks. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮನೆ ಸ್ಕೂಲಲ್ಲಿ ಮಕ್ಕಳು ಸ್ಕೂಲಿಗೆ ಹೊರಟ್ರಾ ಅಂತಂದು. ನೋಡಿ ಫ್ರೆಂಡ್, ಇವಾಗ ನಾವು ದುರ್ಗಕ್ಕೆ ಹೊರಟಿದ್ದೀವಿ, ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಒಂದು ಸ್ವಲ್ಪ.
ನೋಡಿ, ನಮ್ಮ ಯಜಮಾನ್ರು ನಮ್ಮ ಜೊತೆ ಬರ್ತಾ ಇಲ್ಲ, ಅವ್ರು ಬೈಕಲ್ಲಿ ಹೋಗ್ತಾರೆ. ನಾನು ನಮ್ಮ ಆಂಟಿ ಬಸ್ಸಿಗೆ ಹೋಗ್ಬಿಡ್ತೀವಿ ಅಲ್ವೇನ್ರಿ? ಬರ್ತೀರಿ, ಬರ್ತೀರಿ, ಕರ್ಕೊಂಡು ಹೋಗ್ತೀರಾ ನಮ್ಮಂದ್ರು?
ಬಸ್ ಸ್ಟ್ಯಾಂಡಿಗೆ ನಾನು ನಮ್ಮ ಆಂಟಿನ ಡ್ರಾಪ್ ಮಾಡಿ ನಮ್ಮ ಯಜಮಾನ್ರು ದುರ್ಗಕ್ಕೆ ಹೊರಟರು. ನಾವು ದುರ್ಗಕ್ಕೆ ಹೊರಟಿರೋದು. ಬಸ್ಸಿಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಯಜಮಾನ್ರು ಬೈಕಲ್ಲಿ ಹೋದರು. ನಾವು ಶಾಪಿಂಗ್ ಕಡೆ ಹೊರಡ್ತೀವಿ. ಅವರು ಸ್ವಲ್ಪ ಅಂಗಡಿಗೆ ಐಟಮ್ಸ್ ಬೇಕು, ಐಟಮ್ಸ್ ತಗೊಂಡು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರ್ತಾರೆ. ಹಾಗಾಗಿ ಅವರು ಹೊರಟ್ರು, ನಾವು ದುರ್ಗಕ್ಕೆ ಹೊರಟ್ವಿ. ಬಸ್ ಫ್ರೀ ಇದ್ದಿದ್ದರೆ ಬಸ್ ಒಳಗಡೆ ಶೂಟ್ ಮಾಡ್ತಾಯಿದ್ದೆ, ಆದರೆ ಬಸ್ ಫ್ರೀ ಇರಲಿಲ್ಲ, ರಶ್ ಇತ್ತು. ಹಾಗೆ ದುರ್ಗಕ್ಕೆ ಬಂದು ಇಳ್ಕೊಂಡ್ವಿ. ನಾನು ಸರ್ಕಲಲ್ಲಿ ಇಳಿದೆ, ಆಂಟಿ ಬಸ್ ಮೂವ್ ಆಯ್ತಂತ ಮುಂದೆ ಹೋಗಿ ಸ್ವಲ್ಪ ಮುಂದೆ ಹೋಗಿ ಸ್ಟಾಪ್ ಕೊಟ್ಟರು, ಇಳಿದ್ರು.
ಅಲ್ಲ, ಅದಕ್ಕೆ ನಾನು ಬಾ ನನ್ನ ಹತ್ರಕ್ಕಂದ್ರೆ ಹೋದ್ಲು ನೋಡ್ರಿ ನಮ್ಮ ಆಂಟಿ.
ಹಾಗಾಗಿ ಆಂಟಿ ಹತ್ರ ಹೋಗ್ತಾ ಇದ್ದೀನಿ. ಅವರು ಪಾಪ ಸ್ವಲ್ಪ ಮುಂದೆ ಹೋಗಿ ಇಳಿದ್ರು. ಅದನ್ನೇ ಶಾಪಿಂಗ್ ಕಡೆ ಹೊರಟು.
ನೋಡ್ರಿ, ಇವಾಗ ಶಾಪಿಂಗ್ ಹೊರಟ್ವಿ. ಅಂತೂ ಇಂತೂ ದುರ್ಗ ಇಳಿದ್ವಿ. ಒಬ್ರು ಹಿಂದೆ ಒಬ್ರು ಮುಂದೆ ಇಳ್ಕೊಂಡ್ವಿ. ಅಲ್ಲ, ಒಬ್ರು ಸರ್ಕಲ್ ಆಗಿ ಇಳಿದ್ವಿ, ಇವ್ರು ಸರ್ಕಲ್ ಬಿಟ್ಟು ಮುಂದಕ್ಕೆ ಹೋಗಿ ಇಳ್ಕೊಂಡು ಕರ್ಕೊಂಡ್ ಬಂದ್ರು ನಮ್ಮ ಆಂಟಿ. ಏನ್ ಶಾಪಿಂಗ್ ಅಮ್ಮ?
ನೈಟ್ ಅಲ್ಲ, ಡ್ರೆಸ್ಗಳು ತಿಂದು ನೈಟ್ ಡ್ರೆಸ್ಗಳು ನೋಡಿದಾಗ ಅಲ್ಲೇ ಅದ ಹುಡುಗಿಗೆ ಹಾಕಿದ ಪ್ಯಾಡ ಅಂತ.
ನೋಡ ನಡಿ, ಎಂತೆಂತ ತಾಂತೀಯ.
ಈ ಶಾಪ್ ಒಳಗಡೆ ಬಟ್ಟೆ ಚೆನ್ನಾಗಿದಾವೇನೋ ಅಂತಂದು ಹೋದ್ವಿ.
ಯಾವ ತಾಂತೀಯ?
ಬಟ್ಟೆ ಸ್ವಲ್ಪ ಬೆಟ್ರಾಗಿದ್ದು, ಆದರೆ ಏನು ಬಟ್ಟೆ ಏನೂ ತಗೊಂಡಿಲ್ಲ. ಸ್ವಲ್ಪ clip, side hair pin, sari pin ಅವು ಇವು ತಗೊಂಡ್ವಿ ಅಷ್ಟೇ. ಅವೆಲ್ಲ ಇದ್ವು. ನೋಡಿದ್ವಿ ಡ್ರೆಸ್ಗಳು ಹೆಂಗಿದಾವಂತ. ಡ್ರೆಸ್ ಏನು ತಗೊಳೋಷ್ಟು ಆಗಲಿಲ್ಲ. ಬೇರೆ ಶಾಪಲ್ಲಿ ಹೋಗಿ ನೈಟ್ ಡ್ರೆಸ್ ಅವು ಇವು ತಗೊಂಡು.
ಇಲ್ಲಿ ಹಿಡ್ದಿಲ್ಲಿ ಇಂಥವು ಕ್ಲಿಪ್ ಹಿಡ್ದಾಗ ನಿಮಗೆ
ಎಲ್ಲ ನೋಡಿರಿ, ಕ್ಲಿಪ್ಪು ಅವೆಲ್ಲ ಚೆನ್ನಾಗಿದ್ವು. ಹಾಗಾಗಿ ತಗೊತಾ ಇದ್ರು.
ಏನೇನ್ ಹಾಕ್ತೀಯ?
ನಮ್ಮ ಆಂಟಿ ತಗೊಂಡ್ರು, ನಾನೇನು ತಗೊಂಡಿಲ್ಲ.
ಬೇಕು ನೋಡ್ರಿ ಮಕ್ಳು ಜಡ್ಡುಗಳಿಗೆ ಹಾಕಿರ್ತಾರೆ ಪಾಪ.
ರೀಸೆಂಟಾಗಿ ನಾನು ಶಾಪಿಂಗ್ ಮಾಡಿದ್ದೆ, ಆದರೆ ಅದು ವೀಡಿಯೋ ಮಾಡಿರಲಿಲ್ಲ.
ಎಲ್ಲ ಇದಾವ ನೋಡ್ರಿ.
ಇವತ್ತು ಆಂಟಿ ಜೊತೆ ಬಂದಿದ್ನಲ್ಲ, ಆಂಟಿ ಹುಡುಗರಿಗೆಲ್ಲ ಏನೇನು ಕೊಡಿಸ್ಬೇಕಂತ ಅಂದ್ಕೊಂಡು.
ಚೆನ್ನಾಗಿ
ಹಾಗೆ ನೆಕ್ಸ್ಟ್ ಬುಕ್ ಸ್ಟೋರಿಗೆ ಹೋದ್ವಿ. ಒಂದು ಸ್ವಲ್ಪ ಬೈಂಡಿಂಗು ಪೆನ್ಗಳು ತಗೊಳೋದಿತ್ತು. ಹಾಗಾಗಿ ಬೈಂಡ್ ತಗೊಂಡು ಆಲ್ಮೋಸ್ಟ್ ಎಲ್ಲ ಮನೇಲೇ ಇದ್ವು.
ತಾಂಡೆನ ನಿನ್ನ ಮಗಳ ಪೆನ್? ತಾಂಡೆ ನಿನ್ನ ಮಗಳ ಪೆನ್?
ಇನ್ನು ಉಳಿದಿದ್ದೆಲ್ಲ ಜಸ್ಟ್ ಬೈಂಡ್ ಪೆನ್ ಬೇಕಿತ್ತು. ಹಾಗೆ ನಮ್ಮ ಆಂಟಿ ಸೀರೆ ತಗೊಬೇಕಂತಂದು ಸೀರೆ ಶಾಪಿಗೆ ಹೋದ್ವಿ. ಹಾಗೆ ಸೀರೆನೆಲ್ಲ ಚಾಯ್ಸ್ ಮಾಡಿದರು ನಮ್ಮ ಆಂಟಿಗೇನೆ. ಅವ್ರದ್ದು ಊರಲ್ಲಿ ಜಾತ್ರೆ ಇದೆ, ಆಂಜನೇಯನ ಜಾತ್ರೆ ಮತ್ತು ತೇರು ಕೆಂಡ ಎಲ್ಲ ಇದೆ. ಹಾಗಾಗಿ ಸೀರೆ ತಗೊಂಡ್ರು ಶಾಪ್ ಮಾಡಿ.
ಏನು ನೋಡ್ರಿ,
ನೋಡಿ, ಇದೇ ಸೀರೆನೇ ತಗೊಂಡಿದ್ದು, ಬ್ಲೂ ಕಲರು.
ಫೋನ್ ಪೇ ಐತಾ?
ಆಲ್ಮೋಸ್ಟ್ ಅವೆಲ್ಲ ಕಲರ್ ಇದ್ದಾವೆ ಅಂತಂದು ಈ ಬ್ಲೂ ಕಲರ್ ಇರಲಿಲ್ಲ ಅಂತ ತಗೊಂಡ್ರು ನಮ್ಮ ಆಂಟಿ. ಹಾಗೆ ನೆಕ್ಸ್ಟು ಸಂಜೆ ಆಗ್ಬಿಟ್ಟಿತ್ತ. ಸೀರೆ ತಗೊಂಡು ಹೊರಗೆ ಬಂದ್ವಿ.
ಅದೇ ಫೋನ್ ಪೇ
ಸ್ಮೆಲ್ಲು ಮೆಣಸಿನ್ಕಾಯಿ ಮಂಡಕ್ಕಿದು ಘಮ ಘಮ ಬರ್ತಿತ್ತು. ಹಾಗಾಗಿ ನನಗೆ ಮೆಣ್ಸಿನ್ಕಾಯಿ ಬೇಕಂದೆ. ಹಂಗಾಗಿ ಆಂಟಿ ಮೆಣ್ಸಿನ್ಕಾಯಿ ಕೊಡಿಸಿದ್ರು. ಅವರು ಖಾರ ಮಂಡಕ್ಕಿ ತಗೊಂಡ್ರು. ಖಾರ ಮಂಡಕ್ಕಿ ಮೆಣ್ಸಿನ್ಕಾಯಿ ಇಬ್ಬರು ತಗೊಂಡು ಒಂದು ಸ್ವಲ್ಪ ತಿಂದು ಮತ್ತು ನೆಕ್ಸ್ಟ್ ಮಕ್ಕಳಿಗೆ ಎಗ್ ಪಪ್ಸ್ ತಗೊಂಡು ಬಂದ್ವಿ. ಮತ್ತು ಅವರಿಗೆ ಏನು ತಗೊಂಡಿರಲಿಲ್ಲ. ಹಾಗೆ ಆಲ್ರೆಡಿ ನೈಟ್ ಡ್ರೆಸ್ಗಳನ್ನೆಲ್ಲ ಪರ್ಚೇಸ್ ಮಾಡಿದ್ವಿ, ಅಲ್ಲೆಲ್ಲೂ ವೀಡಿಯೋ ಮಾಡಲಿಲ್ಲ.
ಮನೆಗೆ ಹೋಗ್ಬಿಟ್ಟು ತೋರಿಸೋಣ ಅಂತಂದು ಅಲ್ಲೇನು ವೀಡಿಯೋ ಮಾಡಲಿಲ್ಲ. ಇನ್ನೇನು ಊರ ಕಡೆ ಹೊರಟ್ವಿ. ಎಲ್ಲ ಶಾಪಿಂಗ್ ಆಲ್ಮೋಸ್ಟ್ ಮುಗೀತು ಅಂತಂದ್ಬಿಟ್ಟು ಸ್ವಲ್ಪ ಮಂಡಕ್ಕಿ ಮೆಣ್ಸಿನ್ಕಾಯಿ ತಗೊಂಡಿದ್ವಲ್ಲ, ಮೆಣ್ಸಿನ್ಕಾಯಲ್ಲಿ ಖಾಲಿ ಮಾಡಿದ್ವಿ. ಮಂಡಕ್ಕಿ ಖಾಲಿ ಮಾಡೋಕ್ಕಾಗಲಿಲ್ಲ. ನಮ್ಮ ಆಂಟಿ ಹಾಗೆ ಇಟ್ಕೊಂಡ್ ಬಂದಿದ್ರು, ಇನ್ನೇನು ಮನೆ ಹತ್ರ ಮಕ್ಕಳು ತಿಂತಾರೆ ಅಂತಂದು. ನೋಡಿ, ಸಂಜೆ ಟೈಮ್ ಮಂಡಕ್ಕಿ ಮಿರ್ಚಿ, ಅದರಲ್ಲೂ ಸ್ವಲ್ಪ ಚಳಿ ಇತ್ತು, ವಾತಾವರಣ ಇತ್ತಲ್ಲ, ಹಾಗಾಗಿ ತುಂಬ ಇಷ್ಟ ಆಯಿತು. ಆಲ್ರೆಡಿ ನಮ್ಮೂರ ಕಡೆ ಬಸ್ ಸಿಕ್ತು, ಹೊರಟ್ವಿ. ಊರಿಗೆ ಬಂದು ಇಳ್ಕೊಂಡ್ವಿ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರೆ ರೋಡಿಗೆ ಬರೋರು ಕರ್ಕೊಂಡು ಹೋಗಕ್ಕೆ. ಆಲ್ಮೋಸ್ಟ್ ಅಲ್ಲೇ ಬಂದಿದ್ರು ಮನೆಗೆ. ನಾನು ನಮ್ಮ ಆಂಟಿ ಇದ್ಬಿಟ್ಟೆ, ಇನ್ನೇನು ವಾಕ್ ಆಗುತ್ತೆ ಅಂತೇಳಿ ನಡ್ಕೊಂಡೆ ಬಂದ್ವಿ ಮನೆ ಹತ್ರ. ಮಕ್ಕಳು ಆಲೇ ಮನೆ ಹತ್ರ ಬಂದು ವೇಟ್ ಮಾಡ್ತಾಯಿದ್ರು ನಮಗೋಸ್ಕರನೇ. ಮನೆ ತಲುಪಿದ್ವಿ.
ನೋಡಿ ಫ್ರೆಂಡ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಷ್ಟೊತ್ತಿಗೆ ಇವರೇ ಬಂದ್ಬಿಟ್ಟವ್ರೆ.
ಬೇರೆ ಬಿದ್ದದಿಲ್ಲ.
ಏನ್ರಿ, ಹೆಂಗಿತ್ರೆ ಇವತ್ತು ಫಸ್ಟ್ ಡೇ ಸ್ಕೂಲ್ದು?
ತುಂಬಾ ಚೆನ್ನಾಗಿತ್ತು. ಟೆಸ್ಟ್ಗಳಿದ್ವು.
ಏನು ಟೆಸ್ಟ್ ಕೊಟ್ಟಿದ್ರು?
ಅದೇ ಪ್ರೀ ಟೆಸ್ಟ್.
ಮುಂದೆ
ಪ್ರೀ ಟೆಸ್ಟ್.
ಬರ್ದೆ, ಚೆನ್ನಾಗಿ ಬರ್ದೆ.
ಬರೆಯಕ್ಕಿಲ್ಲ.
ಬರೋಕಿಲ್ಲ ದಡ್ಡಿನ. ಏ, ಮಾತಾಡೆ. ಯಾಕೆ ಇಷ್ಟ ಆಗ್ಲಿಲ್ಲೇನು ನೀನು?
ಪಿಂಕ್ ಪಿಂಕ್ ಇಲ್ಲ ಮನೆಗೆ, ಪಿಂಕ್ ಐತಂತ ಬೇಡ.
ಹಾಂ, this is for you. ಹಾಕ ಬರೋಗ್ರಿ, ನೋಡ್ತೀನಿ, ಇದ್ರಾಗ ತೋರ್ಸ್.
ಹೋದ ವಾರ ಹೋಗರೆ ಸೀರೆ ನೋಡ್ಕೊಂಡು ಹೋಗಿದ್ಲಂತ ನಮ್ಮ ಸಮೀಕ್ಷಾ. ಪಿಂಕ್ ಕಲರ್ ಇಷ್ಟ ಆಗಿತ್ತಂತೆ. ಬ್ಲೂ ಕಲರ್ ನೋಡಿ ಮಮ್ಮಿ ಪಿಂಕ್ ಕಲರ್ ಬೇಡ ಅಂತಂದ್ಲು. ಆದರೆ ಅವ್ರ ಮಮ್ಮಿ ನನ್ನ ಹತ್ರ ಆಲ್ರೆಡಿ ಪಿಂಕ್ ಆಯ್ತಮ್ಮ, ಇದು ಬ್ಲೂ ಇರಲಿಲ್ಲ ಅಂತ ತಗೊಂಡ್ರು. ನೋಡಿ, ನೈಟ್ ಡ್ರೆಸ್ ಹಾಕೊಂಬಂದರು, ಚೆನ್ನಾಗಿ ಕಾಣ್ತಾಯಿದ್ರು, ತುಂಬ ಚೆನ್ನಾಗಿದ್ವು. ಒಂದೊಂದು 800 ಏನೋ ಬಿದ್ದು ಒಂದು ಜೊತೆ. ಚೆನ್ನಾಗಿದ್ದು ನೋಡಿ. ಇದೆಷ್ಟು ಒಬ್ರಿಗೆ ಈ ಥರ, ಒಬ್ರಿಗೆ ಇನ್ನೊಂದು ಥರ. ನೋಡಿ, ಇವಳಿಗೆ ಎರಡು ಜೊತೆ ತಗೊಂಡ್ವಿ, ಅವಳಿಗೆ ಒಂದು ಜೊತೆ ಆಲ್ರೆಡಿ ತಗೊಂಡಿದ್ವಿ. ರೀಸೆಂಟಾಗಿ ಎರಡು ಜೊತೆ ಅವಳಿಗೆ ತಂದಿದ್ವಿ. ಹಾಗಾಗಿ ಇವಳಿಗೆ ಎರಡು ಜೊತೆ ತಂದ್ವಿ ಸಮೀಕ್ಷೆಗೆ. ಮತ್ತು ಇನ್ನೂ ಏನೇನೋ ಮಾಡಿದ್ವಿ ಸಣ್ಣ ಪುಟ್ಟ ಪರ್ಚೇಸು, ಅದೆಲ್ಲ ವೀಡಿಯೋ ಮಾಡೋದೇ ಮರ್ತುಬಿಟ್ಟೆ. ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿತ್ತು. ಮಕ್ಕಳು ಓದ್ಕೊಳಕ್ಕೆ ಕೂತ್ಕೊಂಡಿದ್ರು. ನೋಡಿ, ನಮ್ಮ ತನ್ಮಯಿ ಸ್ಟಡಿ ಸ್ಟಾರ್ಟ್ ಮಾಡಿದ್ದಾಳೆ. ನಾನೆಲ್ಲೋ ರಜದಲ್ಲಿ ಆಟ ಆಡಿ ABCD ಎಲ್ಲ ಮರ್ತೋಗ್ಬಿಟ್ಟಿದ್ದಾಳೆ ಅಂದ್ಕೊಂಡೆ. ಒಂದು ಸ್ಪೆಲ್ಲಿಂಗು ಮರ್ತಿಲ್ಲ, ಕ್ಲೀನಾಗಿ ನೆನಪಿಟ್ಕೊಂಡು ಚೆನ್ನಾಗಿ ಬರೆದ್ಲು, ಓದ್ಕೊಂಡು ಕೂತ್ಕೊಂಡ್ರು. ಹಾಗೆ ಸಮೀಕ್ಷೆನೂ ಸೌಗಂಧಿಕನ ಇಬ್ಬರೂ ಓದ್ಕೊಳಕ್ಕೆ ಕೂತ್ಕೊಂಡ್ರು. ಎಲ್ಲ ಹೋಮ್ವರ್ಕ್ ಕೊಟ್ಬಿಟ್ಟಿದ್ರಂತೆ, ಫಸ್ಟ್ ಡೇನೇ ಟೆಸ್ಟ್ ಇಟ್ಟಿದ್ರಂತೆ, ಫ್ರೀ ಟೆಸ್ಟ್. ಅದನ್ನೆಲ್ಲ ಚೆನ್ನಾಗಿ ಮಾಡಿ ಬಂದ್ವಿ ಅಂತಂದರು. ಹಂಗಾಗಿ ಹೋಮ್ವರ್ಕ್ನು ಭಾಳ ಕೊಟ್ಟಿದ್ದರು, ಹೋಮ್ವರ್ಕ್ ಬರೆಯೋಕ್ಕೆ ಕೂತ್ಕೊಂಡ್ರು ಎಲ್ಲರೂ. ಇವಳು ನನಗೂ ಓದ್ಕೊತೀನಿ ಮಮ್ಮಿ ಅಂತ ಅಂದ್ಲು ತನ್ಮಯಿನು. ಹಾಗಾಗಿ ಈಗ ನೆಕ್ಸ್ಟ್ UKGಗೆ ಹೋಗ್ಬೇಕಲ್ಲ, ಮರ್ತಿದ್ದಾಳೋ ಏನೋ ಅಂತ ಬರ್ಸಿದೆ. ಏನೂ ಮರ್ತಿರಲಿಲ್ಲ, ಚೆನ್ನಾಗಿ ಬರೆದ್ಲು. ಅವ್ರದ್ದಿನ್ನೂ school ಸ್ಟಾರ್ಟ್ ಆಗಿಲ್ಲ, ಮಂಡೆಯಿಂದ school ಸ್ಟಾರ್ಟು ಅಂತ ಅಂದರು ಅವರಮ್ಮ ಫೋನ್ ಮಾಡಿ ಕೇಳಿದ್ದಕ್ಕೆ. ಹಾಗಾಗಿ ಎಲ್ಲ ಒಂದು ಸಲ ರಿಹರ್ಸಲ್ ಮಾಡಿಸ್ದೆ.
ಆಮೇಲೆ ಕೆಳಗೆ ಲೈನ್ ಎಲ್ಲಿ ಬರಿಬೇಕು? ಹಾಂ, ಏನು ಬರಿಬೇಕು ಇವಾಗ? ಹೇಳ್ಸು ಇನ್ನೊಂದ್ಸಲ.
A B C D E F G H I J K L M.
ಹ್ಞೂ.
ಎಮ್ ಅಲ್ಲ?
ಹ್ಞೂ.
ನಮ್ಮ ಕ್ಲಾಸ್ ಕೇಳಿದ್ರು.
M.
ಹ್ಞೂ.
N.
ಹ್ಞೂ.
N O.
ಹ್ಞೂ.
E.
ಹ್ಞೂ, yes, good.
O.
ಹ್ಞೂ.
P.
ಹ್ಞೂ. Very good. ಹ್ಞೂ. ಹೇಳಿ. ಹಾಂ.
T.
ಹ್ಞೂ.
U. V. W.
ಹ್ಞೂ. ಬರಿ ಅಲ್ಲಿ. ಹಾಂ, ವೆರಿ ಗುಡ್. ಬರಿ. ಏನು ಬರಬೇಕು?
X.
ಹ್ಞೂ.
Y.
ಹಾಂ, ನೋಡಿ. ಯಾ, ಹಾಂ, ವೈ ಬರಿ. ಹ್ಞೂ.
Z.
The elephant. The elephant is big. The elephant is grey. The elephant walks.
ಮಕ್ಕಳೆಲ್ಲ ಸ್ಟಡೀಲಿ ಬ್ಯುಸಿ ಆದರು, ಹಾಗೆ ನಾವು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆದ್ವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. Take care, bye, see you.